ನಮಸ್ಕಾರ ಬಂಧುಗಳೇ, ನಮ್ಮ ಯೂಟ್ಯೂಬ್ ಚಾನಲ್ Ascent Media ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ನಿಮ್ಮ ಆಹಾರ ಹಾಗೂ ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ ಡಾಕ್ಟರ್ ಕಮಲಂ ಕೃಷ್ಣ ಮಾತಾಡ್ತಾಯಿದ್ದೀನಿ. ಈ ದಿನ ನಾವು ನಮ್ಮ ನಿತ್ಯ ಕರ್ಮಗಳಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಹ ಉಂಟಾಗಿರೋದು ಹೆಚ್ಚು ಪ್ರತಿಶತ ಅಂದರೆ ಪ್ರತಿಶತ ಅಂದರೆ ಎಪ್ಪತ್ತಕ್ಕಿಂತ ಹೆಚ್ಚು ಪ್ರತಿಶತ ನೀರಿನಿಂದಲೇ ಆಗಿರುವಂಥದ್ದು. ನಮ್ಮ ದೇಹದ ಕಣಕಣಕ್ಕೂ ನೀರು ಬೇಕು, ಮಾಂಸಕ್ಕೂ ನೀರು ಬೇಕು, ರಕ್ತಕ್ಕೂ ನೀರು ಬೇಕು, ಮೂಳೆಗಳಿಗೂ ನೀರು ಬೇಕು. ನೀರಿಲ್ಲದೆ ಹೋದರೆ ದೇಹಕ್ಕೆ ಯಾವ ಚಲನೆಯೂ ಸಿಗೋದೇ ಇಲ್ಲ, ಆ ಒಂದು ಫ್ಲೆಕ್ಸಿಬಿಲಿಟಿನೇ ಇರೋದಿಲ್ಲ. ಹಾಗಾಗಿ ನೀರು ಅತ್ಯಂತ ಪ್ರಮುಖವಾದ ಅಂಶ. ನಾವು ಯಾವುದೇ ಆಹಾರ ತಗೊಂಡ್ರೂ ಕೂಡ ಅದರಲ್ಲಿ ನೀರಿರುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದ ಕೂಡಲೇ ನೀರನ್ನು ಕುಡಿಯುವಂಥದ್ದು. ಇಡೀ ದಿವಸ ಕುಡಿತಾ ಹೋಗ್ತೀವಿ, ಆದರೆ ಅದಕ್ಕೆ ಮೊದಲನೇದಾಗಿ ಬೆಳಗ್ಗೆ ಎದ್ದ ಕೂಡಲೇ ನೀರು ಕುಡಿಯೋದಕ್ಕೆ ಒಂದು ಸ್ವಲ್ಪ ಪ್ರಾಮುಖ್ಯತೆ ಕೊಡೋಣ. ಯಾಕೆಂದರೆ ನಮ್ಮ ದೇಹದಲ್ಲಿ ಹೆಚ್ಚು ಪ್ರತಿಶತ ನೀರೇ ಇರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋ ವಾಡಿಕೆ ಒಳ್ಳೆಯದು. ಎಷ್ಟು ನೀರು ಕುಡಿಬೇಕು ಅನ್ನೋದು ಒಂದು ಪ್ರಶ್ನೆ ಎಲ್ಲರ ತಲೆಯಲ್ಲೂ ಇರುವಂಥದ್ದು. ಒಬ್ಬೊಬ್ಬ ಡಯಟಿಷಿಯನ್ ಒಂದೊಂದು ಥರ ಹೇಳ್ತಾರೆ, ಒಬ್ಬೊಬ್ಬರು ವೈದ್ಯರು ಒಂದೊಂದು ಥರ ಹೇಳ್ತಾರೆ. ನಾವು ಯಾರನ್ನು ಫಾಲೋ ಮಾಡಬೇಕು? ಜಗತ್ತು ತಾನು ಸೃಷ್ಟಿದ ಸೃಷ್ಟಿಸಿದ ಜ್ಞಾನದಿಂದ ಉಂಟಾಗಿರೋ ವೈದ್ಯರನ್ನ ನಾವು ಫಾಲೋ ಮಾಡೋದಕ್ಕೆ ಬದಲಾಗಿ ಈಗಾಗಲೇ ಭಗವಂತ ನಮ್ಮಲ್ಲಿ ಆ ಒಂದು ಜ್ಞಾನವನ್ನು ಇಟ್ಟಿದ್ದಾನೆ, ವೈದ್ಯ ಜ್ಞಾನವನ್ನು ನಮ್ಮಲ್ಲಿ ಇಟ್ಟಿದ್ದಾನೆ, ನಮ್ಮ ದೇಹದಲ್ಲಿ ತುಂಬಿದ್ದಾನೆ. ದೇಹದ ಮಾತು ಕೇಳ್ತಾ ಹೋಗೋಣ. ದೇಹದ ಜೊತೆ ಮಾತಾಡ್ತಾ ಇದ್ದರೆ ದೇಹದ ಮಾತು ಕೇಳೋದು ಸುಲಭ. ನಮ್ಮ ದೇಹ ಹೇಳುತ್ತೆ ಬೆಳಗ್ಗೆ ಎದ್ದ ಕೂಡಲೇ ಎಷ್ಟು ನೀರು ಬೇಕು ಅನ್ನೋದನ್ನು, ಅದನ್ನು ಫಾಲೋ ಮಾಡೋಣ, ಅಷ್ಟೇ ಸಾಕು. ನಿತ್ಯ ಎದ್ದ ಕೂಡಲೇ ನೀರಂತೂ ಅಗತ್ಯ ಇದೆ. ಎದ್ದ ಕೂಡಲೇ ಯಾಕೆ ಅಂತಂದರೆ ದೇಹದ ಹೆಚ್ಚು ಅಂಶ ನೀರಿರೋದ್ರಿಂದ ಮೊದಲು ನೀರಿಂದನೇ ನಮ್ಮ ಆಹಾರ ಶುರು ಮಾಡಬೇಕು. ಆ ನೀರನ್ನು ಒಂದು ಗ್ಲಾಸು, ಒಂದೂವರೆ ಗ್ಲಾಸು, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಥವಾ ತ್ರೀ ಹಂಡ್ರೆಡ್ ಎಮ್ ಎಲ್ ಇರುವಂಥ ಒಂದು ಗ್ಲಾಸ್ ತೊಗೊಂಡು ಕುಳಿತು ಆರಾಮವಾಗಿ ಗುಟುಕು ಗುಟುಕಾಗಿ ಕುಡಿಯುವಂಥದ್ದು. ಒಂದು ಸಲ ಬಾಯಿ ತುಂಬ ನೀರು ತುಂಬಿಕೊಂಡ್ರೆ ಅದನ್ನು ಅಟ್ಲೀಸ್ಟು ಹತ್ತು ಹದಿನೈದು ಸೆಕೆಂಡು ಬಾಯಲ್ಲಿಟ್ಟು ಅದ್ರ ಜೊತೆ ಒಂದಷ್ಟು ಲಾಲಾರಸ ಜೊಲ್ಲನ್ನು ಸೇರಿಸಿ ಗುಟುಕು ಗುಟುಕಾಗಿ ನಿಧಾನವಾಗಿ ಮೂರ್ನಾಲ್ಕು ಹಂತದಲ್ಲಿ ನೀರು ಕುಡಿತಾ ಹೋದಾಗ ದಾಹ ಬೇಗ ಹಿಂಗತ್ತೆ. ಯಾಕೆ ಅಂತಂದರೆ ನಾವು ಬಾಯಲ್ಲಿ ಎಷ್ಟೊತ್ತಿಡ್ತೀವಿ, ಲಾಲಾರಸ ಮಿಕ್ಸ್ ಮಾಡಿದಷ್ಟು ಕೂಡ ಜೊಲ್ಲು ಅದ್ರ ಜೊತೆ ಸೇರಿದಷ್ಟು ವೇಗವಾಗಿ ಅದರ ಚೈತನ್ಯ ನಮ್ಮ ದೇಹಕ್ಕೆ ಸೇರಿಕೊಳ್ತಾ ಹೋಗುತ್ತೆ. ಆಗ ದೇಹ ತಾನೇ ಹೇಳುತ್ತೆ ನನಗಿಷ್ಟು ನೀರು ಸಾಕು ಅಂತ. ಹಾಗಾಗಿ ದೇಹದ ದಾಹವನ್ನು ಅನುಸರಿಸಿ ಬೆಳಗ್ಗೆ ನೀರು ತಗೊಳ್ಳೋಣ. ಇಡೀ ದಿವಸ ಹಾಗೆ ಕುಡಿಬೇಕು, ಅದು ಇನ್ನೊಂದು ಪ್ರಶ್ನೆ. ಬೆಳಗ್ಗೆ ಎದ್ದು ಕೂಡಲೇ ಅತ್ಯಂತ ಪ್ರಮುಖವಾಗಿರೋದ್ರಿಂದ ದೇಹಕ್ಕೆ ಅಗತ್ಯ ಇರುವಷ್ಟು ನೀರನ್ನು ಕುಡೀರಿ. ಒಂದು ಗ್ಲಾಸು ಅಥವಾ ಎರಡು ಗ್ಲಾಸು ಅಗತ್ಯವಾದಷ್ಟು ಸಾಕಾಗತ್ತೆ.
ಸೊ ತಕ್ಷಣ ಎಲ್ಲ ಅಂಗಾಂಗಗಳಿಗೆ ಚೈತನ್ಯ ದೊರೆತು ನಾವು ನಮ್ಮಲ್ಲಿ ಉತ್ಸಾಹ ಹೆಚ್ಚಿ ಎಲ್ಲ ಕೆಲಸಗಳು ಮಾಡಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಇಲ್ಲಿ ಒಂದು ಅಂಶ, ಎಲ್ಲರಿಗೂ ಯಾವ ರೀತಿ ನೀರು ಕುಡಿಬೇಕು ಅನ್ನೋದು ಒಂದು ಯೋಚನೆ ಇರುತ್ತೆ. ಹೆಚ್ಚು ಪಿತ್ತ ಪ್ರವೃತ್ತಿ ಇದ್ದಾಗ ಸಹಜವಾಗಿ ಸಿಗುವಂಥ ನೀರನ್ನು ನಾವು ಕುಡಿಬೋದು. ಅಗತ್ಯ ಇದ್ದರೆ ವಾತ ಪ್ರವೃತ್ತಿ ಇದೆ ಅಥವಾ ಆರೋಗ್ಯದ ಸಣ್ಣ ಪುಟ್ಟ ಸಮಸ್ಯೆ ಇದೆ ಅಂದಾಗ ಉಗುರು ಬೆಚ್ಚಗಿನ ನೀರು, ತುಂಬ ನಾವು ಕುದಿಸಿ ಮಾಡಬೇಕಾದ್ದಿಲ್ಲ, ಉಗುರು ಬೆಚ್ಚಗಿನ ನೀರು ತೊಗೊಂಡು ಕುಡ್ಕೊಂಡ್ರೆ ಸಾಕಾಗತ್ತೆ. ಆ ರೀತಿ ಕುಡಿಯೋದ್ರಿಂದ ಚೈತನ್ಯ ಹೆಚ್ಚಿ ನಮ್ಮ ಮಲವಿಸರ್ಜನೆಗೂ ಸಹಕಾರಿಯಾಗಿರುತ್ತೆ. ಮಲಬದ್ಧತೆ ಇದೆ, ಬೇಗ ಆಗೋದಿಲ್ಲ ಅನ್ನುವಂಥವ್ರು ಏನು ಮಾಡ್ಬೋದು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ಈ ಬಿಸಿನೀರನ್ನು ಕುಡಿಯೋಕ್ಕೆ ಮುಂಚೆ ಯೋ ಯೋಗಾಸನದ ಅಭ್ಯಾಸ ಇದ್ದರೆ ಮಂಡೂಕಾಸನ ಮಾಡಬಹುದು. ಇಲ್ಲದಿದ್ದರೆ ಬಿಸಿನೀರನ್ನು ಕುಡಿದು ಕೇವಲ ದೇಹಕ್ಕೆ ಸಣ್ಣ ಪುಟ್ಟ ಚಲನೆ ಕೊಡಿ. ಬೆನ್ನ ಮೇಲೆ ಮಲಗಿ ಕಾಲನ್ನು ಮಡಿಸ್ಕೊಂಡು ಪಾದ ಪೃಷ್ಠದ ಹತ್ರ ತಗೊಂಡು ಕೈನ ಪಕ್ಕಕ್ಕೆ ಚಾಚಿ ಒಂದು ಐದು ನಿಮಿಷ ದೀರ್ಘ ಉಸಿರಾಟ ಮಾಡಿದ್ರೆ ನಿಮಗೆ ಮಲವಿಸರ್ಜನೆಗೆ ಸಹಕಾರಿಯಾಗತ್ತೆ. ಅಂದರೆ ಬೆಳಗ್ಗೆ ನಾವು ತಗೊಳ್ಳುವಂಥ ಒಂದು ಎರಡು ಗ್ಲಾಸ್ ನೀರು ಸಂಪೂರ್ಣವಾಗಿ ನಮ್ಮ ಮಲವಿಸರ್ಜನೆಗೂ ಸಹಕಾರಿ ಇರೋದ್ರಿಂದ ಖಂಡಿತವಾಗ್ಲೂ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಲೇಬೇಕು. ನೀರು ಕುಡಿಯೋ ಅಭ್ಯಾಸ ಇದ್ದರೆ ಒಳ್ಳೆಯದು. ಇಲ್ಲದೆ ಹೋದರೆ ಇಂದಿನಿಂದ ನಾವು ಅಭ್ಯಾಸ ಮಾಡ್ಕೊಳ್ತಾ ನಮ್ಮ ದೇಹವನ್ನು ಬೆಳಗ್ಗೆ ಎದ್ದ ಕೂಡಲೇ ಶುದ್ಧ ಮಾಡ್ಕೊಳ್ಳೋದ್ರ ಮೂಲಕ ಚೈತನ್ಯವನ್ನು ಹೆಚ್ಚಿಸ್ಕೊಳ್ಳೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಇದನ್ನೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮುಖ್ಯವಾಗಿ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಈ ರೀತಿಯ ಇನ್ನೂ ಅನೇಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ನಾವು ನಿಮಗೆ ಕೊಡಲಿಕ್ಕೆ ನಮಗೆ ಪ್ರೇರಣೆ ತುಂಬುತ್ತೆ ಅಂತ ಹೇಳ್ತಾ, ಸೊ ಎಲ್ಲರಿಗೂ ನಮಸ್ಕಾರ.